ಗೋಪಿಯವರೇ, ಕಳೆದ ಸಂಚಿಕೆಯಲ್ಲಿ ನಿಮ್ಮ ಸಂಗೀತ ಪಯಣ ಆರಂಭವಾಗಿದ್ದು, ಕಾಳಿಂಗರಾಯರ ಒಂದು ಕಚೇರಿಯಲ್ಲಿ ನೀವು ತಬಲಾ ನುಡಿಸಿದ್ದು, ಒಂದು ವಾದ್ಯವನ್ನು ನುಡಿಸೋದಕ್ಕೆ ಕೂತ್ಕೊಂಡಿದ್ದು, ಅಲ್ಲಿಂದ ನಿಮಗೆ ಒಂದು ಬ್ರೇಕ್ ಸಿಕ್ಕಿದ್ದು, ಕೊನೆಗೆ hamsaleka ಅವರ ಬಳಿ ಬರುವವರೆಗಿನ ಕಥೆಯನ್ನು ಹೇಳಿದ್ದೀರಿ. ಈಗ ಮುಂದುವರ್ಸೋಣ ಸರ್.
ಅದು ಅಲ್ಲಿ ಶುರುವಾಗಿದ್ದು, ಇನ್ನೆಲ್ಲೂ ತಿರುಗಿ ನೋಡಲಿಲ್ಲ. 40 ವರ್ಷದಿಂದ ಈಗಲೂ ಅಲ್ಲೇ ಕೆಲಸ ಮಾಡ್ಕೊಂಡಿದ್ದೀನಿ. ಇದ್ರ ಮಧ್ಯೆ ನಮಗೆ ಅಶ್ವಥ್ ಅವ್ರ ಕಾರ್ಯಕ್ರಮಕ್ಕೆ ನಮ್ಮ ಸುದರ್ಶನ್ ಇನ್ಚಾರ್ಜ್, ಅದಕ್ಕೆ ಮುಂಚೆಯಿಂದಲೂ ಅಶ್ವಥ್ ಅವರು ಅನಂತಸ್ವಾಮಿ ಕಾರ್ಯಕ್ರಮ ಇದ್ದಾಗ ಎಲ್ಲ ಕಡೆ ಕಾರ್ಯಕ್ರಮ ನುಡಿಸ್ತಾ ಇದೆ. Raju Ananthaswamy, Ananthaswamy, C Ashwath, SP Balasubrahmanya ಅವರ ಎಲ್ಲ ಕಾರ್ಯಕ್ರಮ ಒಂದು 10 ವರ್ಷ ವೇಣುಗೋಪಾಲ ರಾಜು ಇನ್ಚಾರ್ಜ್, ಅವರೇ ಆರ್ಕೆಸ್ಟ್ರಾ ಕಂಡಕ್ಟ್ ಮಾಡ್ತಾಯಿದ್ದಿದ್ದು, ಅರೇಂಜ್ ಮಾಡ್ತಾಯಿದ್ದು. ಅಲ್ಲಿಂದ ಒಂದು 10 ವರ್ಷ ಬಾಲಸುಬ್ರಹ್ಮಣ್ಯಂ, ಅಶ್ವಥ್ ಜೊತೆ ಅಮೇರಿಕಾ, ಮಸ್ಕಟ್ಟು ಎಲ್ಲ ಫಾರಿನ್ ಟೂರ್ ಹೋದೆ. ಹಂಗೆ ಬರ್ತಾ ಬರ್ತಾ ಮನುಮೂರ್ತಿ, ವಿಜಯ್ ಪ್ರಕಾಶ್ ಒಂದು 3-4 ಸಲ ಅಮೇರಿಕಾ, ದುಬಾಯಿ, ದೋಹಾ, ಮಸ್ಕಟ್ಟು ಎಲ್ಲ ವರ್ಲ್ಡ್ ಟೂರ್ಗಳು ನಡೀತು.
ಸಂಗೀತದಿಂದಲೇ.
ಸಂಗೀತದಲ್ಲೇ ಮನುಮೂರ್ತಿ ಜೊತೆ 2 ಸಲ ವಿಜಯ್ ಪ್ರಕಾಶ್ ಅವರು ಬಂದಿದ್ದು. Rajkumar ಮುಗಿದ ಮೇಲೆ ಇದೆಲ್ಲ ಆಗ್ತಿದ್ದಾಗಲೂ ನನಗೆ ಪರ್ಮಿಷನ್ ಕೊಡೋರು hamsaleka. ಸರ್ ಹಿಂಗೆ ದೊಡ್ಡ ಪ್ರೋಗ್ರಾಮ್ ಇದೆ ಹೋಗ್ತಾ ಇದ್ದೀನಿ ಅಂದರೆ ಅವತ್ತೊಂದು ದಿನ ಪರ್ಮಿಷನ್ ಕೊಡೋರು.
ಸರಿ ಸರಿ
ಸರಿ. ಬರೀ ಗಿಟಾರಿಸ್ಟ್ ಆದಾಗ ಅವ್ರು ಇದ್ದು ಕಂಪೋಸಿಂಗ್ ಬರ್ತೀಯೇನೆ ಯಾರು ನಮ್ಮ ಗಿಟಾರ್ಗೆ ಅಂದರು. ಬರ್ತೀನಿ ಸರ್ ಅಂದರೆ. ಕಂಪೋಸಿಂಗ್ ಅಂದರೆ ಬೆಳಿಗ್ಗೆ 5 ಗಂಟೆ, ರಾತ್ರಿ 2, 4:30ಗೆಲ್ಲ ಎದ್ಬಿಡೋರು ಬಾ ಅನ್ನೋರು. ಬೆಳಗ್ಗೆ 7 ಗಂಟೆಗೆ ಸಾಂಗ್ ರೆಕಾರ್ಡಿಂಗ್ ಶುರು ಆಗೋದು. ಸರಿ, ಅಲ್ಲಿಂದ ಕಂಪೋಸಿಂಗ್ ಹೋಗೋಕ್ಕೆ ಶುರು ಮಾಡಿದೆ. ಕಂಪೋಸಿಂಗು ಒಂದು 4 ದಿನ ಇದೆ, ಚೆನ್ನೈಯಲ್ಲಿ ಒಂದು ವಾರ ಇರೋದು, ಹೈದ್ರಾಬಾದಲ್ಲಿ ಕಂಪೋಸಿಂಗು, ಊಟಿಲಿ ಕಂಪೋಸಿಂಗು ಒಂದು 10 ದಿನ 15 ದಿನ. ಸೊ ಕಂಪೋಸಿಂಗ್ ಜೊತೆಲೇ ಜೊತೆಲೇ ಇದ್ದು ಇದ್ದು ಪಕ್ಕ ಆಗಿಬಿಟ್ಟೆ. ಇಲ್ಲ ಆಮೇಲೆ ವಾಯ್ಸ್ ಮಿಕ್ಸಿಂಗ್ ಮಾಡ್ಯಾ ಅಂದರು. ಸರಿ ಸರ್, ಅಭ್ಯಾಸ ಇದೆ ಅಂತ. ಅಲ್ಲಿಂದ ಬಾಲು, ಚಿತ್ರ, ಜಾನಕಿ, ಸೊ ಎಲ್ಲ ಸಿನಿಮಾಗಳಿಗೂ ವಾಯ್ಸ್ ಮಿಕ್ಸಿಂಗ್ ಶುರು ಮಾಡಿದೆ. ಆಮೇಲೆ ಮಡ್ರಾಸ್ಗೆ ವಾರದಲ್ಲಿ 2 ದಿನ, ಬಾಂಬೆಗೆ ಶ್ರೇಯಾ ಘೋಷಾಲು, ಸೋನು ನಿಗಮ್, ಉದಿತ್ ನಾರಾಯಣು, ಶಂಕರ್ ಮಹಾದೇವನು, ಹರಿಹರನ್ನು, ಈ ಥರ ಎಲ್ಲದಕ್ಕೂ ಬಾಂಬೆಗೆ 2 ಸಲ ಫ್ಲೈಟಲ್ಲಿ ಹೋಗವೆ, ಬೆಳಗ್ಗೆ ರಾತ್ರಿ ಬರೋವೆ. ವಾಯ್ಸ್ ಮಿಕ್ಸಿಂಗು ಶುರು ಆಯಿತು.
ಈ ವಾಯ್ಸ್ ಮಿಕ್ಸಿಂಗ್ ಅಂದ್ರೆ ಏನು ಸ್ವಲ್ಪ ಬಿಡಿಸಿ ಹೇಳಿ.
ಅಂದರೆ ಸಾಂಗು ಟ್ರ್ಯಾಕ್ ಆಡಿರ್ತಾರೆ, ಟ್ರ್ಯಾಕ್ ಹಾಡ್ತಾರೆ. ಈಗ ರಾಜೇಶ್ ಕೃಷ್ಣ, ಹೇಮಂತು ಇವರೆಲ್ಲ ಬಂದು ಫಸ್ಟು ಸಾಂಗ್ ರೆಕಾರ್ಡಿಂಗ್ ಆಗಿರುತ್ತೆ ವಿತ್ ಲೈವ್ ಆರ್ಕೆಸ್ಟ್ರಾ ಹೇಳ್ತಾ ಇರೋದು. ಇನ್ನು ನಾನು ಎಲೆಕ್ಟ್ರಾನಿಕ್ಗೆ ಬಂದಿಲ್ಲ. ಆಗೆಲ್ಲ ಫುಲ್ ಆರ್ಕೆಸ್ಟ್ರಾ, 80 ಜನ, 50 ಜನ, 100 ಜನ.
ಹೌದು.
ravichandran ಪಿಕ್ಚರ್ 120 ಜನ ಆರ್ಕೆಸ್ಟ್ರಾ. ಆರ್ಕೆಸ್ಟ್ರಾ ಇದ್ದಾಗ ಬರೀ ಲಲ್ಲಲ್ಲ ಸಾಹಿತ್ಯ ಬರ್ದಿರಲ್ಲ, ಕೆಲವು ಸಿನಿಮಾ ಹೆಸರು ಗೊತ್ತಿಲ್ಲ. ಪ್ರೊಡಕ್ಷನ್ ನಂಬರ್ 1 ಅಂದ್ಬಿಟ್ರು. ನಾವು ಯಾವ ಸಿನಿಮಾ ನುಡಿಸ್ತಾ ಇದ್ವಿ ಏನು ಗೊತ್ತಿರ್ತಿರ್ಲಿಲ್ಲ.
ಗೊತ್ತಿರಲ್ಲ.
ಆಗ ಲೈವ್ ಅದು ರೀ ರೆಕಾರ್ಡಿಂಗ್ ಬೇರೆ, ಸಾಂಗ್ ರೆಕಾರ್ಡಿಂಗ್ ಅಲ್ಲಲ್ಲ ಆಡೋರು, ಆಮೇಲೆ ಸಾಹಿತ್ಯ ಬರೆದು ರೆಡಿ ಮಾಡಿರೋರು. ಶನಿವಾರ ಭಾನುವಾರ ಸಿಂಗರ್ಸ್ ಬರೋರು, ಒಂದಿನ ಚಿತ್ರ ಬರೋರು, ಒಂದು 8 ಸಾಂಗು. ಬಾಲು ಬಂದರೆ 10ರಿಂದ 12 ಸಾಂಗ್ ಭಾನುವಾರ. ಬೆಳಗ್ಗೆ 9ರಿಂದ ಸಂಜೆ 6:30 7 ಗಂಟೆಯೊಳಗೆ 10 ಸಾಂಗ್ ಆಡ್ಬಿಡೋರು ಬಾಲು. ಆ ವಾಯ್ಸ್ ಮಿಕ್ಸಿಂಗ್ಗೆ ಸಾಹಿತ್ಯ ಕೊಡೋದು, ಟ್ಯೂನು ಕ್ಯಾಸೆಟ್ ಹೇಳೋದು, ಒಳಗಡೆ ಕೂತ್ಕೊಂಡು ಅವ್ರು ಹಾಡಿದ್ನೆಲ್ಲ ಏನಾದ್ರು ಸಾರು ಬಂದಿದ್ದೇ ಕರೆಕ್ಷನ್ ಹೇಳೋರು, ಇಲ್ದಿದ್ರೆ ಏನು ಕರೆಕ್ಟ್ ಮಾಡಬೇಕು ಅಂತ ಹೇಳಿರೋರು.
ಹಾಂ ಹಾಂ ಹಾಂ
ಅವರ ನಿರ್ದೇಶನದಲ್ಲೇ ವಾಯ್ಸ್ ಮಿಕ್ಸಿಂಗ್ ಎಲ್ಲ ಮಾಡ್ಕೊಂಬರೋದು.
ಹಾಂ
ಯಾಕೆಂದರೆ ಹಾಡಿಸ್ಬಿಟ್ಟಿರೋರು, ಹೆಂಗೆ ಹಾಡಬೇಕು, ಏನು ಬರಬೇಕು, ಏನು ಸಾಹಿತ್ಯ ಅದೆಲ್ಲ ರೆಡಿ ಇರೋದು. ಸೊ ಇದು ಆದಮೇಲೆ ನೆಕ್ಸ್ಟ್ ಆಗೆಲ್ಲ ಮಾಸ್ಟರ್ ಬ್ಯಾಲೆನ್ಸಿಂಗ್ ಇತ್ತು, ಕಂಪ್ಯೂಟ್ರ್ ಇರಲಿಲ್ಲ. ಮ್ಯಾನ್ಯುಯಲ್ ಬ್ಯಾಲೆನ್ಸಿಂಗ್ ಮಾಡಬೇಕು. ಹಾಡೋವಾಗ ಎಷ್ಟು ವೈಲಿನ್ಸ್ ಕಮ್ಮಿ ಇರಬೇಕು, ವಾಯ್ಸಿಗೆ ಪ್ರಿಫರೆನ್ಸ್ ಎಷ್ಟು ಇರಬೇಕು, Music ಏನು ಲೆವೆಲ್ ಕಮ್ಮಿ ಇರಬೇಕು. This is called final balancing. ಆದಮೇಲೆ ಕ್ಯಾಸೆಟ್ ಕಂಪ್ನಿ ಕೊಡ್ತಾ ಇದ್ದಿದ್ದು. ಫಸ್ಟ್ ರೆಕಾರ್ಡ್ ಮಾಡುವಾಗ 24 ಟ್ರ್ಯಾಕ್ ಮಾಡೋವು.
ಹಾಂ
ಆ 24 ಟ್ರ್ಯಾಕ್ನ 2 ಟ್ರ್ಯಾಕ್ಗೆ ತರಬೇಕು. ಇದು ದಿನಕ್ಕೆ 2 ಸಾಂಗ್ 3 ಸಾಂಗ್ ಆಗೋದಷ್ಟೆ ಪ್ರಸಾರ.
ಹಾಂ ಹಾಂ ಹಾಂ
ಸೊ ಬ್ಯಾಲೆನ್ಸಿಂಗು ಶುರು ಮಾಡಿದ್ವಿ.
ಹ್ಞೂ ಹ್ಞೂ
ಹಾಗೆ ಮ್ಯೂಸಿಕ್ಕು, ಕಂಡಕ್ಟಿಂಗು ಎಲ್ಲ ದೊಡ್ಡ ದೊಡ್ಡ ಕಂಡಕ್ಟರ್ ಜೊತೆ ಕೆಲಸ ಮಾಡಿದೆ.
ಹ್ಞೂ ಹ್ಞೂ
ಸ್ಯಾಕ್ಸ್ ರಾಜ, ಜಯಶೇಖರ್, ದಾಸ್ ಡೇನಿಯಲ್, ಅಪ್ಪಲ್ ರಾಜು, ಒಂದೊಂದಿಗೆ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಕಂಡಕ್ಟ್ರ್ ಬರೋರು. ಅವರು ಒಂಥರ ಬೇರೆ ಥರ ಅರೇಂಜ್ಮೆಂಟ್ ಮಾಡೋರು.
ಹ್ಞೂ
ಅದನ್ನೆಲ್ಲ ಎಲ್ಲ ಸ್ಪಾಟಲ್ಲಿ ಕೂತು ಕೂತು ಕಲ್ತ್ಕೊಳ್ಳೋದು, ನೋಡಿ ನೋಡಿ ಇವ್ರು ಯಾಕೆ ಈ ಥರ ಅರೇಂಜ್ ಮಾಡ್ತಾರೆ.
ಹ್ಞೂ
ಯಾಕೆಂದರೆ ಮ್ಯೂಸಿಕಲ್ಲಿ ತುಂಬ 24 ಕ್ರಾಫ್ಟ್ ಇದೆ.
ಹ್ಞೂ
ಸಂಗೀತ ಟ್ಯೂನ್ ಮಾಡೋದು ಬೇರೆ, ಸಾಹಿತ್ಯ ಬರೆಯೋದು ಬೇರೆ, ವೈಲಿನ್ ಅರೇಂಜ್ಮೆಂಟ್ ಮಾಡೋದು ಬೇರೆ, ಅದರಲ್ಲಿ 4-4 ಪಾರ್ಟ್ ಮಾಡೋದು ಬೇರೆ, ಕೋರಸಲ್ಲಿ 3-3 ಪಾರ್ಟ್ ಅರೇಂಜ್ಮೆಂಟ್ ಬೇರೆ, ಕಾರ್ಡ್ ವರ್ಕ್ ಅಂತ ಇರುತ್ತೆ.
ಹ್ಞೂ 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 ಹ್ಞೂ
ಯಾವ ಹಾಡು ಯಾವ ಥರ ಕಾರ್ಡ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಅದು ಬರೆಯೋದು ಬೇರೆ. ಈ ಥರ ಮಾಡೋಕ್ಕೆ ಕಲಿಯುವಾಗ ನಾನು ಜೋಸಫ್ ಮಾಸ್ಟರ್ ಅಂತ ಗುರುಗಳಿದ್ದು ಬೆಂಗಳೂರಲ್ಲಿ.
ಹ್ಞೂ
ಅವರು hamsalekhaಗೆ, ಇಳೆಯರಾಜಂಗೆ ಎಲ್ಲ ಅವರೇ ಅವರು ಬೆಂಗಳೂರು ಶಿಫ್ಟ್ ಆದಮೇಲೆ ನಾನು ಆಗ ಪಾಠ ಕಲಿಯೋಕ್ಕೆ ಶುರು ಮಾಡಿದೆ. ವೆಸ್ಟರ್ನ್ ಯಾವಾಗಲೂ ಚಿಕ್ಕ ಹುಡುಗ ಕಲ್ತಿದ್ದು ಮರ್ತುಬಿಟ್ಟಿದ್ದೆ. ಈ ಅರೇಂಜ್ಮೆಂಟೆಲ್ಲ ಕಲಿತ್ರೆ ಚೆನ್ನಾಗಿರುತ್ತೆ ಅಂತ. ಅವ್ರು ಬೆಳಗ್ಗೆ 5 ಗಂಟೆಗೆ ಬರೋರು. ನಮ್ಮ ಮನೆಗೆ ಬರೋದೇ 2, 2:30 ಆಗೋಗೋದು. ಬೇರೆ 5ಕ್ಕೆದ್ದು 6 ಗಂಟೆ 1 ಅವರ್ ಪಾಠ ಹೇಳ್ಬಿಟ್ಟು ಅವ್ರದ್ದು 75 rupees payment per day. ವಾರದಲ್ಲಿ 3 ದಿನ ಹೆಂಗೋ ಎದ್ದು ಎದ್ದು ಈ ವೆಸ್ಟರ್ನ್ ಅರೇಂಜ್ಮೆಂಟು ಬರೆಯೋದೆಲ್ಲ ಜೋಸಫ್ ಮಾಸ್ಟ್ರಿಂದ ಕಲಿತೆ. ಅಲ್ಲಿಂದ ನಂದು. ಆಮೇಲೆ ನಾನು ಫಸ್ಟ್ ಒಂದು ಸಿನಿಮಾ ಮಾಡಿದೆ, Music ಡೈರೆಕ್ಷನ್. ಅದು ಉದ್ಭವ ಅಂತ. ಉದ್ಭವ ಚಿತ್ರಕ್ಕೆ ಕೂಡ್ಲು ರಾಮಕೃಷ್ಣ ನನಗೆ ಕಂಪ್ಲೀಟ್ Music ಡೈರೆಕ್ಷನ್ ನನ್ನ ಹೆಸರಲ್ಲಿ, ಮೈಸೂರು ಗೋಪಿ ಅಂತ ಹೆಸರಲ್ಲಿ ಫಸ್ಟ್ ಪಿಕ್ಚರ್ ಮಾಡಿದ್ದು ಉದ್ಭವ. ಅದಕ್ಕೆ ಮುಂಚೆ ಅವ್ರದ್ದೊಂದು ತುಳು ಪಿಕ್ಚರ್ ಮಾಡಿದರು. ತುಳು ಪಿಕ್ಚರ್ ಕೂಡ್ಲು ರಾಮಕೃಷ್ಣ ಮಾಡಿದ್ರು. ಅದಕ್ಕೆ ವಿಕ್ಟರ್ ಅಂತ ನಮ್ಮ ಸ್ನೇಹಿತ ಸಂಗೀತ, ಅವನು ನನ್ನ ಜೊತೆ ಸೇರಿಸ್ಕೊಂಡು ಗೋಪಿ ವಿಕ್ಟರ್ ಅಂದ್ಬಿಟ್ಟು ಆ ತುಳು ಪಿಕ್ಚರಲ್ಲಿ ಎರಡೇ ಎರಡು ಸಾಂಗ್ ಮಾಡಿದ್ವಿ.
ಸರಿ ಸರಿ.
ಅದಾದಮೇಲೆ ನನಗೆ ಉದ್ಭವ ಕೊಟ್ಟರು.
ಉದ್ಭವ ಕಥೆ ನನ್ನ ಪತ್ರಿಕೋದ್ಯಮದ ಗುರು ವೈಕುಂಠರಾಜು.
ಹೌದು, ಆ ಚಿತ್ರಕ್ಕೆ ಅವಾರ್ಡು ಬಂತು.
ಹೌದು,
ಸ್ಟೇಟ್ ಅವಾರ್ಡ್ ಬಂತು. ಆ ಚಿತ್ರ ಮಾಡಿದ ಮೇಲೆ ನಾನು ಬರೀ ಅವಾರ್ಡ್ ಸಿನಿಮಾಗಳು ಬಂತು. 7 ಅವಾರ್ಡ್ ಸಿನಿಮಾ ಮಾಡಿದೆ. ವ್ಯೂಹ ಅಂತ ಫಸ್ಟ್ ಒಂದು ಮಾಡಿದೆ, ಅವಾರ್ಡ್ ಬಂತು. ಚೈತನ್ಯ ಅಂತ ಮಾಡಿದೆ. ಲಿಟಲ್ ಮಾಸ್ಟರ್ ಅಂತ ಈಗ ರೀಸೆಂಟಾಗಿ 5-6 ವರ್ಷದ ಕೆಳಗಡೆ ಮಾಡಿದೆ. ಅದರಲ್ಲಿ ಅವಾರ್ಡ್ ಬಂತು. ಮ್ಯೂಸಿಕ್ಕಿಗೆ ಬರಲಿಲ್ಲ, ಸಿಂಗರಿಗೆ ಬಂತು. ಅನುರಾಧ ಪಿಕ್ಚರಲ್ಲಿ ಇದ್ದಿದ್ದು ಒಂದೇ ಹಾಡು, ಅನುರಾಧ ಭಟ್ ಹಾಡಿಸಿದ್ದೆ. ಅವಳು ಫಸ್ಟ್ ಸ್ಟೇಟ್ ಅವಾರ್ಡ್ Karnataka ದ್ದು ನನ್ನ ಸಂಗೀತ ನಿರ್ದೇಶನದಲ್ಲೇ ಬಂದಿದ್ದು ಸ್ಟೇಟ್ ಅವಾರ್ಡ್. ಅದಾದ್ಮೇಲೆ ಸುಮಾರು ಮುಸುರಿ ಕೃಷ್ಣಮೂರ್ತಿ ಮಕ್ಕಳದ್ದು 4-5 ಸಿನಿಮಾ, ಅಮ್ಮ ನಾಗಮ್ಮ, ಅವರು ಕ್ರೇಜಿ ಬಾಯ್ಸು, ಇದು ಎಲ್ಲ.
ಹೌದು,
ಆಮೇಲೆ ಪ್ರಚಂಡ ರಾವಣ hamsalekhaಗೆ ಬಂತು ಮ್ಯೂಸಿಕ್ಕು. 18 ಕಂದ ಪದ್ಯಗಳಿರೋದು, ದೇವರಾಜ್ ಅವರು ಮಾಡಿದ್ರಲ್ಲ. ಆ ಸಿನಿಮಾಗೆ ಟ್ಯೂನ್ಸ್ ರೆಡಿ ಇತ್ತು. ಕಂದ ಪದ್ಯದ್ದೇ ಹಾಡುಗಳು ಹಾಡಬೇಕು.
ಹೌದು,
ಟ್ಯೂನ್ ಏನು ಚೇಂಜ್, ಒಂದೇ ಒಂದು ಹಾಡು ನಮಗೆ ಫ್ರೀಯಾಗಿ, ಒಂದು ಸಾಂಗ್ ಮಾತ್ರ ಕಂಪೋಸಿಂಗು, ಬಾಕಿ 16-17 ಸಾಂಗು ಕಂದ ಪದ್ಯಗಳನ್ನೇ ಇಟ್ಕೊಂಡು ರೆಕಾರ್ಡ್ ಮಾಡಿಕೊಡ್ಬೇಕು. hamsaleka ಅದೆಲ್ಲ ತುಂಬ ಕಷ್ಟದ ಕೆಲಸ. ಯಾಕೆಂದರೆ ಅದು ಫ್ರೀಯಾಗಿ ಹಾಡ್ಬಿಡ್ತಾರೆ ಸ್ಟೇಜಲ್ಲಿ.
ಹೌದು,
ಅದಕ್ಕೆ ಒಂದು ತಾಳ ಫಿಕ್ಸ್ ಮಾಡಿ, ಯಾಕೆ ಶೂಟಿಂಗಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಶೂಟಿಂಗ್ ಒಂದು ತಾಳ ಒಂದು ರಿದಮ್ ಎಲ್ಲ ಮಾಡಿಕೊಟ್ರೆ ಆ್ಯಕ್ಟ್ ಮಾಡೋಕ್ಕೆ ಈಸಿ.
ಹೌದು,
ಈಗ ನೀ ಮಾಡಯ್ಯ ಅಂತ ನನ್ನ ಹೆಸರಿಗೆ ಆ ಸಿನಿಮಾ ಮಾಡಿದೆ, ಪ್ರಚಂಡ ರಾವಣ. ಸಾಂಗು ರೀ ರೆಕಾರ್ಡಿಂಗು ಎಲ್ಲ ನಾನು ಮಾಡಿಕೊಟ್ಟೆ. ಒಂದು ಪೊಲೀಸ್ ಸ್ಟೋರಿ, ಅದು ಮಧ್ಯ ಮಧ್ಯ ಅಂತ ಚಿಕ್ಕ ಚಿಕ್ಕ ಸಿನಿಮಾಗಳು ಒಂದು 20, 22, 23 ಸಿನಿಮಾಗಳು ಮಾಡಿದೆ. ದೊಡ್ಡ ಹೆಸರು ಬರೋಂತಲ್ಲ, ಅವಾರ್ಡ್ಗಳು ಬರೋದಂತೂ ಮಾಡಿದ್ದೀನಿ. ಪುರಾಣಿಕ್ ಸಿನಿಮಾ ಅದು ಅವಾರ್ಡ್ ಬಂತು. ಆ ಥರದ್ದೆಲ್ಲ ಸುಮಾರು ಸಿನಿಮಾ ಮಾಡ್ಕೊಂಡು ಬಂದೆ.
ಈಗ
ಈಗ ನೀವು ಸಂಗೀತ ಸಂಜೆ Rajkumar ಅವರ ಒಂದು ತಂಡದ ಜೊತೆಯಲ್ಲಿ ನೀವು Music ಕೊಡೋದಕ್ಕೆ ಅಂತ ಹೋಗೋದು ಒಂದು ಅವಕಾಶ ಸಿಕ್ತು ಅಂತ ಹೇಳಿದ್ರಲ್ಲ, ಆ ಅನುಭವಗಳ ಬಗ್ಗೆ ಹೇಳಿ.
ಹೌದು, ಅದು ಸಿಕ್ಕಾಪಟ್ಟೆ ಒಳ್ಳೆಯ ಅನುಭವ.
ಹಾಂ.
ಯಾಕೆ ಅಂದರೆ annavru doctor Rajkumar ಕೈ ಮುಗಿ, ಯಾಕೆಂದರೆ ಸಿಕ್ಕಾಪಟ್ಟೆ ಸಂಗೀತದ ನಾಲೆಡ್ಜ್.
ಹ್ಞೂ
ನಾವು ಹ್ಞೂ ಅಂದರೆ ಈಗಪ್ಪ ಅಂದ್ಬಿಡೋರು, ಸ್ವರಸ್ಥಾನ ತಲೆಯಲ್ಲಿ ಹಾಗೆ ಕೂತಿತ್ತು.
ಹ್ಞೂ
ಅಂಥವ್ರ ಎದುರುಗಡೆ ನಾವು ತಪ್ಪು ನುಡಿಸಿ ತಪ್ಪು ಮಾಡೋಕ್ಕೆ ಚಾನ್ಸೇ ಇಲ್ಲ.
ಹಾಂ,
ಆಮೇಲೆ ಎಲ್ಲ ತಲೆಯಲ್ಲೇ ಜ್ಞಾಪಕ ಇತ್ತು ಅವರಿಗೆ. BGM ಸಮೇತ ಸಾಹಿತ್ಯ ಸಮೇತ ಎಲ್ಲೂ ನೋಡ್ಕೊಂಡು ಪ್ರೋಗ್ರಾಮ್ ಮಾಡಿಲ್ಲ ಅವರು.
ಹೌದು,
ಸುಮ್ಮನೆ ಒಂದು ಲೈನ್ ಶುರು ಮಾಡಿದ್ರು ಅಷ್ಟೇ. ಅದೇ ಹಂಗೆ ದೇವ್ರ ಶಕ್ತಿ
ನದಿ ಹರಿದಂಗೆ ಹರಿತಾ ಇರೋದು.
ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಅದು.
ಹ್ಞೂ ಹ್ಞೂ
ಅವ್ರದ್ದು ಎಲ್ಲ ಸಂಗೀತಕ್ಕೆ ಎರಡೆರಡು ದಿನ ಮುಂಚೆ ರಿಹರ್ಸಲ್ ಇರೋದು.
ಹ್ಞೂ ಹ್ಞೂ
ಫಸ್ಟ್ ಬೆಂಗಳೂರಲ್ಲಿತ್ತು, ಫಸ್ಟ್ ಚೆನ್ನೈಯಲ್ಲಿರೋದು. ಚೆನ್ನೈಗೆ ಅವ್ರ ಮನೆಗೆ ಹೋಗಿ ರಿಹರ್ಸಲ್ ಮಾಡ್ಕೊಂಡು ಬಂದು ಯಾವ ಊರು ಇರುತ್ತೋ ಆ ಊರಿಗೆ ಹೋಗ್ತಾಯಿದ್ವಿ.
ಹ್ಞೂ ಹ್ಞೂ
ಆಮೇಲೆ ಇಲ್ಲೇ ಸದಾಶಿವನಗರದಲ್ಲೇ ಇಲ್ಲಿ ಬಂದಮೇಲೆ ಇಲ್ಲಿ ಸದಾಶಿವನಗರದಲ್ಲಿ 2 ದಿನ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಜೊತೆಯಲ್ಲೇ ಊಟ ಹಾಕೋರು.
ಹ್ಞೂ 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 ಹ್ಞೂ
ಅವ್ರು ಯಾವುದೇ ದೊಡ್ಡ ಕಾರ್ಯಕ್ರಮಕ್ಕೆ ಹೋದ್ರೂ ಅವ್ರು ಯಾವ ಹೋಟ್ಲಲ್ಲಿ ಇಳ್ಕೊತಾರೋ ಪಕ್ಕದಲ್ಲಿ ನಮಗೂ ಅದೇ ಹೋಟ್ಲಲ್ಲೇ ರೂಮ್ ಬೇರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾರ್ಯಕ್ರಮ ಮುಗಿದ ಮೇಲೆ ದೊಡ್ಡದಾಗಿ ಊಟ ಅರೇಂಜ್ ಮಾಡಿರೋರು.
ಹ್ಞೂ ಹ್ಞೂ ಹ್ಞೂ
ಆ ಊಟಕ್ಕೂ ಎಲ್ಲ ಹುಡುಗರು ಬರಲಿ ಎಲ್ಲ ಊಟ ಮಾಡೋಣ ಅಂತ ಬರೋ ತನಕ ಊಟ ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ಸ್ಟ್ರೂಮೆಂಟ್ ಪ್ಯಾಕ್ ಮಾಡಿ ಹೋಗಿ ಜೊತೆಲೇ ಊಟ ಮಾಡೋದು, ಅದು ನಮ್ಮ ಸೌಭಾಗ್ಯ ಆಗೋಯ್ತು.
ಹ್ಞೂ ಹ್ಞೂ
ಅದಾದಮೇಲೆ hamsaleka ಜೊತೆ ಕಂಪೋಸಿಂಗು Rajkumar ಸಿನಿಮಕ್ಕೆ ಜೊತೆಲೇ ಹೋಗವೆ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹಾಡಿರೋ ಹಾಡುಗಳಿಗೆಲ್ಲ ಒಳಗಡೆ ನಿಂತ್ಕೊಂಡು ನೀವು ಹೋಗಿ ಕಂಡಕ್ಟ್ ಮಾಡಿದ್ರು, ಜೊತೆಲಿ ಪಕ್ಕದಲ್ಲೇ ನಿಂತ್ಕೊಂಡು ಹಾಡ್ಸೋರು. ಅವ್ರು ಹಾಡೋರು, ನಾವು ಹಾಡ್ತೇವೆ. ಅದೊಂದು ಒಂದು ಪಕ್ಕದಲ್ಲೇ ಇರೋ ಒಂದು ದೊಡ್ಡ ಯೋಗ ನಮಗೆ ದೇವರು ಕಲಿಸ್ಕೊಟ್ಟ ಜೀವನದಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಅಷ್ಟೇ.
ಅಲ್ಲಿ ನಡೆದಂಥ ಘಟನೆಗಳೇನಾದರೂ ಇದ್ದರೆ ಹೇಳಿ
ಒಂದೇ ಒಂದು ಘಟನೆ ಇದೆ.
ಹೇಳಿ.
ಆಕಸ್ಮಿಕ ಕಂಪೋಸಿಂಗ್ ಹೋದ್ವಿ.
ಹಾಂ.
ಅದು ಸದಾಶಿವನಗರ ಮನೇಲೇ ಹೋಗಿ ಕೂತ್ಕೊಂಡು hamsaleka ಅವರು ಹಾರ್ಮೋನಿಯಂ ಇಟ್ಕೊಳ್ಳೋರು, ನಾನು ಗಿಟಾರ್, ಇಬ್ಬರೇ ಇರು. ಯಾವುದೇ ಕಂಪೋಸಿಂಗ್ ಹೋದರೆ ಇಬ್ಬರೇ ಇರ್ತಾಯಿದ್ದಿದ್ದು, ಯಾರೂ ಇರ್ತಾರೆ.
ಹ್ಞೂ ಹ್ಞೂ
ಕೂತ್ಕೊಂಡು Rajkumar ಅವರು, ವರದಪ್ಪ ಅವರು, ಪಾರ್ವತಮ್ಮ ಅವರು, ಉದಯಶಂಕರ್ ಇದ್ದರು, ನಾಗಾಭರಣ ಅವರು ಎಲ್ಲ ಬಂದರು, ಕೂತ್ಕೊಂಡ್ರು. ಕಂಪೋಸಿಂಗ್ ಶುರು ಮಾಡಿದ್ರು. ಸುಮ್ಮನೆ ಹಿಂಗೆ ಹಿಂಗೆ ಅಂತಿದ್ರು ಹಾರ್ಮೋನಿಯಂ ಕಣ್ಣು ಮುಚ್ಕೊಂಡು ಇವರು. ನಾನು ಏನು ನುಡಿಸ್ತಾ ಇರಲಿಲ್ಲ, ಏನು ಮಾಡ್ತಾಯಿದ್ರು ಗೊತ್ತಿಲ್ಲ, ಏನು ಶ್ರುತಿ ಕೊಡ್ತಾರೆ ಹೇಳೋರು, ಈ ಶ್ರುತಿ ಇಡೀ ಈ ತಾಳ ನುಡ್ಸು ಅಂತ ಹೇಳಿದ್ಮೇಲೆ ನುಡ್ಸೋರು.
ಹ್ಞೂ
ಹಿಂಗೇ Rajkumar ನೋಡ್ತಾನೇ ಇದ್ದರು.
ಕಣ್ಣೇ ಮಿಟುಕಿಸಿಲ್ಲ. ನೋಡಿದ್ರು ಅಣ್ಣವರು, ಏನು ಮಿಟುಕಿಸ್ತಿಲ್ಲ ಅಂತ ಎದ್ದು ಒಳಗಡೆ ಹೋದರು. ಅವರಿಂದ ಎಲ್ಲ ಹೊಟ್ಟೋದ್ರು. ಇವ್ರು ಹಿಂಗೇ ಇದ್ದಾರೆ ಕಣ್ಣು. ಆಮೇಲೆ ಎಲ್ಲ ಹೊಟ್ಟೋಗಿದ್ದಾರೆ, ನೀವೇನು ಹಿಂಗೇ ನೋಡ್ತೀರಿ? ಅಯ್ಯೋ ನನ್ನ ತಲೆಯಲ್ಲಿ ಏನೋ ಹೋಗ್ತಿತ್ತು ಕಣಯ್ಯ, ನಂಗೆ ಯಾರೂ ಕಾಣಿಸ್ತಾ ಇರಲಿಲ್ಲ, ಕರಿ ಅಂದರು.
ಹ್ಞೂ
ಈ ಒಳಗಡೆ ಕರೆದೆ. ನಂಗೆ ಏನು ಹಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ, ಏನು ಹೇಳ್ತಾರೆ ಅಂತ ಬಂದರು.
ಹಾಂ
ಇಲ್ಲ ಇಲ್ಲ ಎಲ್ಲೋ ನೋಡಿ, ಏ ಪರವಾಗಿಲ್ಲ ಪರವಾಗಿಲ್ಲ, ಅದು ನಿಮ್ದೆಲ್ಲೋ ಲೋಕದಲ್ಲಿ ಇರ್ತೀರಾ ಅಂದರು. ಅದು ಹಂಗೆ ಹಿಂಗೆ ಹಿಂಗೆ ಜಿ ಮೈನರ್ ಇಟ್ಕೊಂಡು 2 4 ಬಾರಿಸು ಅಂದರು. ಸುಮ್ಮನೆ ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ ಜಿಂಗಿ ಚಿಕ್ಕಿ ಅಂತ ಗಿಟಾರ್ ಶುರು ಮಾಡಿದೆ. ವಿತ್ ಲಿರಿಕ್ಕು ಫುಲ್ ಸಾಂಗು ಹಾಡ್ಬಿಟ್ರು.
ಹ್ಞೂ ಹ್ಞೂ
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಬಿಟ್ಟಿದ್ದೀರಿ ಫುಲ್ಲು, ಮುಂದಿನ ನನ್ನ ಜನ್ಮ ಬರೆದಿಟ್ಟಂತೆ ಬ್ರಹ್ಮ ಇಲ್ಲಿಯೇ ಇದ್ರು. ತಕ್ಷಣ Rajkumar ಎದ್ಬಿಟ್ರು, ತಗಲಾಕಂತ ಬಿಡಿ,
ಹ್ಞೂ
ಸುಸ್ತಾಗೋದ್ರಾಗ.
ಹ್ಞೂ
ನನ್ನ ಎಕ್ಸ್ಪೀರಿಯನ್ಸು hamsaleka ಜೊತೆ Rajkumar ಜೊತೆ ಮರೆಯೋಕ್ಕೆ ಆಗಲ್ಲ. ಅದು ಪಕ್ಕದಲ್ಲಿ ಇದ್ದಿದ್ದು ನಮ್ಮ ಸುಯೋಗ.
ಹ್ಞೂ. Rajkumar ಅವರು ಹಾಡುವಾಗ ಟೇಕ್ಗಳನ್ನು ತಗೋತಾ ಇದ್ರ? ಅಂದರೆ
ತಗೊಳ್ಳೋರು ಅಂದರೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಆಗಬೇಕು. ಹ್ಞೂ
ಹಂಗನ್ಬಿಟ್ಟು ಸುಮ್ಮನೆ ಒಂದೆರಡು ಟೇಕು ಹಂಗಲ್ಲ.
ಹ್ಞೂ
ಮಧ್ಯಾಹ್ನ 2 ಗಂಟೆ ಮೇಲೆ ಬರ್ತಾಯಿದ್ದಿದ್ದು ವಾಯ್ಸ್ ಮಿಕ್ಸಿಂಗು.
ಹ್ಞೂ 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 ಹ್ಞೂ
ಫಸ್ಟ್ ಒಂದು ಲೋಟ ನೀರು ಕುಡಿಯೋರು, ಬಿಸಿ ಕಾಫಿ ಕುಡಿಯೋರು.
ಹ್ಞೂ ಹ್ಞೂ ಹ್ಞೂ
ನಿಧಾನಕ್ಕೆ 2 hours 3 hours ಚೆನ್ನಾಗಿದೆ ಓಕೆ ಅಂದ್ರೂ ಬಂದು ಒಂದ್ಸಲ ಕೇಳಿ ಇನ್ನೊಂದ್ಸಲ ಹಾಡೋಣ ಇನ್ನೂ ಚೆನ್ನಾಗಿರತ್ತೆ ಅನ್ನೋರು.
ಹ್ಞೂ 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 ಹ್ಞೂ
ಹಾಡೋರು ಸಾವಕಾಶ, ಯಾವುದೂ ಒಂದು ಕಾಂಪ್ರಮೈಸ್ ಅನ್ನೋದು ಇಲ್ಲವೇ ಇಲ್ಲ.
ಹ್ಞೂ ಹ್ಞೂ
ಕಂಡು ಸಮಾಧಾನ ಆಗೋ ತನಕ ಹಾಡೋರು ಮಾಡೋರು.
ಹ್ಞೂ ಹ್ಞೂ. ಅವರ ಸಂಗೀತ ಸಂಜೆಗಳಲ್ಲಿ ನೀವು ಇರ್ತಾ ಇದ್ರಲ್ಲ, ಅಲ್ಲಿನ ಅನುಭವಗಳನ್ನು ಹೇಳಿ.
ಹೌದು, ಸಂಗೀತ ಸಂಜೆ ಅನುಭವ ಫಸ್ಟು ಒಂದು 4 ಡಿವೋಷನ್ ಸಾಂಗ್ಸ್ಗೆಲ್ಲ ಕ್ಲೀನಾಗಿ ಪಂಚೆ ಶರ್ಟು ವೈಟು ಚಪ್ಪಲಿ ಬಿಟ್ಬಿಟ್ಟು ಬಂದು ರಾಘವೇಂದ್ರ ಸ್ವಾಮಿ ಇದೆಲ್ಲ ಹಾಡೋರು.
ಹ್ಞೂ ಹ್ಞೂ
ಮತ್ತು 5 ಸಾಂಗಿಗೆ ಒಂದು ಬ್ರೇಕ್ ಇರೋದು.
ಹ್ಞೂ
ಬೇರೆ ನಮ್ಮ ಸಿಂಗರ್ಸು, ಲೇಡಿ ಸಿಂಗರು ಅಷ್ಟೇ ಕ್ಲೀನಾಗಿ ಸೂಟಲ್ಲಿ ಬರೋರು.
ಹ್ಞೂ
ಅಲ್ಲಿಂದ ವಿತ್ ಡ್ಯಾನ್ಸು.
ಹ್ಞೂ
ಏನು ಆಡಿಯನ್ಸ್ ಕೇಳಬೇಕಾ, ಅವ್ರು ಕುಣಿಯೋಕ್ಕೆ ಶುರು ಮಾಡಿದ್ರೆ ಸಾವಿರಾರು ಜನ ಎದ್ದೆದ್ದು ಕುಣಿಯೋರು.
ಹಾಂ ಹ್ಞೂ ಹ್ಞೂ
ಅಷ್ಟು 3 ಅವರ್ಸು ಸ್ಟ್ರೈನೇ ಇಲ್ಲದೆ ಇರೋರ ಥರ ಇರೋದು.
ಹ್ಞೂ ಹಾಂ
ಹೆಂಗೆ ಬುಕ್ಕಿಲ್ಲ ಏನಿಲ್ಲ, ಸುಮ್ಮನೆ ಮೈಕಿಟ್ಕೊಂಡು ಆಡೋರು.
ಹಾಂ
ಅದು ಅದ್ಭುತವಾದ ಎಕ್ಸ್ಪೀರಿಯನ್ಸ್. ಒಂದಲ್ಲ,
ಹ್ಞೂ
ಬೆಳಗಾವಿ, ಬಾಂಬೆ 2 ಪ್ರೋಗ್ರಾಮ್ ಮಾಡಿದ್ವಿ, ಡೆಲ್ಲಿ 2 ಪ್ರೋಗ್ರಾಮ್ ಮಾಡಿದ್ವಿ.
ಹ್ಞೂ ಹ್ಞೂ
ಏನು ಅಲ್ಲಿ ಜನ ಎದ್ದು ಕುಣಿಯೋರು ಬಾಂಬೆ ಡೆಲ್ಲಿಲೆಲ್ಲ.
ಹ್ಞೂ.
ಅಷ್ಟು ಇದು ಗೋವಿಂದ ಎಲ್ಲ ಬಂದಿದ್ದರು ಅಣ್ಣವ್ರ ಪ್ರೋಗ್ರಾಮ್ಗಾಗ. ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್.
ಮೈಕ್ ಮುಂದೆ ನಿಂತು ಹಾಡೋದು ಬೇರೆ, ಕೆಲವರು ಪುಸ್ತಕನೂ ನೋಡ್ಕೊಂಡು ಹಾಡ್ತಾರೆ. ಅಂಥದ್ರಲ್ಲಿ ಇವರು ಪುಸ್ತಕ ಇಲ್ಲದೆ ಮೈಕ್ ಹಿಡ್ಕೊಂಡು ಆ ಕಾಸ್ಟ್ಯೂಮಲ್ಲಿ ಜೊತೆಯಲ್ಲಿ ಡ್ಯಾನ್ಸ್ ಮಾಡಿಕೊಂಡು ಓಡಾಡ್ಕೊಂಡು ಹಾಡೋರಲ್ಲ.
30 ಸುಸ್ತಾಗತ್ತೆ ಓಡಾಡಿದ್ರೆ.
ಆಮೇಲೆ ಸುಸ್ತಾಗೋದಕ್ಕಿಂತ ಗಮನ ಬೇರೆ ಎಲ್ಲ ಹೋಗ್ಬಿಟ್ರೆ ಲಿರಿಕ್ಸ್ ತಪ್ಪೋಗುತ್ತೆ. ಅದು ಯಾವುದೂ ಆಗ್ತಾ ಇರಲಿಲ್ವಲ್ಲ, ಹೇಗೆ ಅದು?
ಇಲ್ಲ, ಹೆಂಗೆ ಅದೇ ಅದೇ ಅವ್ರದ್ದು ಹೈಲೈಟ್ ಅಂದರೆ ಅದೇ.
ಹ್ಞೂ
ಹೇಗೇನು ಗೊತ್ತಿಲ್ಲ, 3 ಅವರ್ ಕುಣ್ಕೊಂಡು ಆಡಬೇಕು ಅಂದರೆ ಕಷ್ಟ ಆಗುತ್ತೆ.
ಹಾಂ.
ಏನಿಲ್ಲ, ಸ್ಟ್ರೈನೇ ಇಲ್ಲ, ಆರಾಮಾಗಿ ಆಡೋರು.
ಅವರ ಜೊತೆಯಲ್ಲಿ ಸಂಗೀತ ಸಂಜೆಯಲ್ಲಿ ಇನ್ನೂ ಕೆಲವರೆಲ್ಲ ಹಾಡ್ತಾ ಇದ್ರಲ್ಲ.
ಹೌದು, ಅಲ್ಲಿ ಬಂದು ನಮ್ಮ ಮೈಸೂರು ಜ್ಯೋತಿಯವರು ಆಡಿದ್ರೆ ಸುಮಾರು ಕಮ್ಮಿ.
ಹ್ಞೂ. ಜ್ಯೋತಿಯವರು.
ಆಗ ನಮ್ಮ ಆರ್ಕೆಸ್ಟ್ರಲ್ಲಿ ಸ್ವರ್ಣಲತಾ ಅಂತ ಒಂದು ಚಿಕ್ಕ ಹುಡುಗಿ ಇದ್ಲು.
ಹ್ಞೂ ಹ್ಞೂ
ಅವಳು ನಮ್ಮ ಮನೆಗೆ ಬಂದಾಗ 9 ವರ್ಷ.
ಹ್ಞೂ
ಅದ್ಭುತವಾದ ಟ್ಯಾಲೆಂಟು ಮಲಯಾಳಿ.
ಹ್ಞೂ ಹ್ಞೂ
ಆಮೇಲೆ ರೆಹಮಾನ್ಗೆಲ್ಲ ಹಾಡಿದ್ಲು, ಇಳೆಯರಾಜ ರೆಹಮಾನ್ಗೆ ಚೆನ್ನೈಗೆ ಹೊಟ್ಟೋದ್ವಿ, ಕಳಿಸಿದ್ವಿ, ಅಲ್ಲಿ ಸೆಟ್ಲಾಗ್ಬಿಟ್ಟಿದ್ಲು.
ಹ್ಞೂ
ಅವಳು ಹೋಗ್ಬಿಟ್ಲು.
ಹಾಂ.
ಅವಳನ್ನ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡೋದ್ವಿ.
ಹ್ಞೂ
ಸರಿ, ಪಾರ್ವತಮ್ಗೆ ಹೇಳಿದೆ, ಅಕ್ಕ ತುಂಬ ಚೆನ್ನಾಗಿ ಹಾಡ್ತಾರೆ ಅಮ್ಮ, ಒಂದು ಚಾನ್ಸ್ ಕೊಡಿ ಅಂದರು.
ಹ್ಞೂ
ಕೇಳಿದ್ರು, ಏ ಚೆನ್ನಾಗಿದೆ ಹಾಡಿ ಅಂದರು.
ಹ್ಞೂ
ಇವರು ಪ್ರಿಯತಮೇ ಆಡ್ತಾಯಿದ್ರು. ಇವರು ಮತ್ತು ಯಾರು ಆಡ್ತಾಯಿದ್ದಾರೆ, ಯಾರು ನೋಡ್ತಾಯಿದ್ರು.
ಹಾಂ
ಸ್ಟೇಜಿಗೆ ಹಿಂಗೆ ಬಂದರೆ ಇವ್ರು ಇಷ್ಟತ್ರ ಸುಸ್ತಾಗ್ಬಿಟ್ರು. ಅವರು ಸೀದಾ ಎತ್ಕೊಂಡ್ಬಿಟ್ಟು ಆ ಹುಡುಗಿಗೆ ಅವತ್ತು 2000 ರೂಪಾಯಿ ಪಾರ್ವತಮ್ಮ, ಆ ಕಾಲಕ್ಕೆ 2000 ಅಂದರೆ ಲೆಕ್ಕ ಹಾಕ್ಕೊಳ್ಳಿ, 150 ರೂಪಾಯಿ, 200 ರೂಪಾಯಿ, 250, 300 ರೂಪಾಯಿ ಕೊಡೋದು ಕೊಟ್ಟರು.
ಹಾಂ ಹಾಂ ಹ್ಞೂ
ಅಲ್ಲಿಂದ ಆ ಹುಡುಗಿ ಪರ್ಮನೆಂಟಾಗಿ ಸುಮಾರು ವರ್ಷ ಹಾಡಿದ್ಲು.
ಹ್ಞೂ ಹ್ಞೂ.
ಅದು ಒಳ್ಳೆಯ ಎಕ್ಸ್ಪೀರಿಯನ್ಸ್.
ಅಂದರೆ ಚಿಕ್ಕ ಹುಡುಗಿ ಆದ್ರೂ ಅಡಲ್ಟ್ ವಾಯ್ಸಲ್ಲಿ.
ಅಂಥ ಕಂಠ, ಅಯ್ಯೋ ಅಯ್ಯೋ ಅದ್ಭುತವಾದ ಸಿಂಗರು ಅವಳು.
ಹಾಂ. ಹ್ಞೂ ಹ್ಞೂ
ಇಲ್ಲ ಅದಕ್ಕೆ ಸೀದಾ ಚೆನ್ನೈಗೆ ಹೋದ್ಲು, ಟ್ರ್ಯಾಕಲ್ಲಿ ಆಡಿದ್ಲು, ಇಳೆಯರಾಜಂಗೆ ಆಡಿದ್ಲು, ರೆಹಮಾನ್ಗೆ ಆಡಿದ್ಲು, ತಿಲ್ಲಾದ ತಿಲ್ಲ ತಿತಿಕ್ಕಿಂದ ಅವಳೇ ಆಡಿರೋದು.
ಹ್ಞೂ ಹ್ಞೂ ಹ್ಞೂ.
ದೊಡ್ಡ ಸಿಂಗರ್ ಆಗೋದ್ಲಲ್ಲಿ, ಸಿಕ್ಕಾಪಟ್ಟೆ ಒಳ್ಳೆಯ ಸಿಂಗರ್ ಆದ್ಲು.